Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಪ್ಲೀಸ್ ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಶುರುನಲ್ಲೇ ಶಿವರಾಮೇಗೌಡ ಗೋವಿಂದನ ಹತ್ರ, ಏ ಗೋವಿಂದ, ಈ ಹೋಟೆಲ್ ಇಷ್ಟು ಬೂತ್ ಏಜೆಂಟ್ ಕಾರ್ಡು ಬಂದದೆ ತಾನೇ ಅಂತ ಕೇಳ್ತಾನೆ. ಆಗ ಗೋವಿಂದ ಹ್ಞೂ ಅಣ್ಣ ಅಂತಾನೆ. ಹಾಗಾದರೆ ಒಂದು ಕೆಲಸ ಮಾಡು ನಮ್ಮ ಭದ್ರ ಅಂತಿರ್ತಾನೆ. ಆಗ ಭದ್ರ, ವಿದ್ಯಾ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಶಿವರಾಮೇಗೌಡ ಅಷ್ಟಕ್ಕೆ ನಿಲ್ಲಿಸಿ ಮಾತು ಮರ್ಸಿ ಶಿವರಾಮೇಗೌಡ, ಏನಿಲ್ಲ ನಮ್ಮ ಸುಭಾಷನ್ ಕೈಯಾಗ ಕೊಟ್ಟು ಎಲ್ಲವ್ರಿಗೂ ತಲುಪಿಸ್ಬಿಡು ಅಂತಾನೆ. ಹೀಗೆ ಅವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ಭದ್ರೇಗೌಡ ಅಪ್ಪಯ್ಯ ಅದು ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ ಎದ್ದು ನಿಂತ್ಕೊಂಡು, ನಾನು ಹೇಳ್ದಂಗೆ ನಡಿಬೇಕು ಆಟಯ್ಯ, ಅಪ್ಪನ ಮಾತಿಗೆ ಬೆಲೆ ಕೊಡದೇ ಇರೋರು ನನಗೆ ಬಂದು ಸಹಾಯ ಮಾಡೋದು ಬೇಕಾಗಿಲ್ಲ ಅಂತಾನೆ. ಆಗ ಗೋವಿಂದ ಸರಿ ಅಣ್ಣ, ಅವನು ರೆಡಿಯಾಗಿ ಬಂದ ಕೂಡಲೇ ನಾ ಹೇಳಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಇದನ್ನೆಲ್ಲ ವಿದ್ಯಾ ಅಲ್ಲೇ ಬಾಗ್ಲತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಆಗ ಭದ್ರೇಗೌಡ ಕ್ವಾಟ್ಲೆಗೆ, ನೋಡ್ದೇನ್ಲ ಕ್ವಾಟ್ಲೆ, ಅಪ್ಪಯ್ಯ ಹೆಂಗೆ ಹೇಳ್ಬಿಟ್ಟು ಹೊಟ್ಟೋಗ್ತಾರೆ, ಈಟ್ ದಿನ ಏನೇ ಆದ್ರೂ ನನ್ನ ಮಗ ಅಂತಿದ್ದವರು ಅಪ್ಪಯ್ಯ ಹೆಂಗೆ ಹೊಟ್ಟೋದ್ರು ನೋಡ್ಲಾ ಅಂತ ಅಳ್ತಿರ್ತಾನೆ. ಆಗ ಕ್ವಾಟ್ಲೆ, ಬಿಡು ಅಂತಮ್ಮ, ಮಾವ ಹಿಂಗೆ ನಿನ್ನ ಮೇಲೆ ಕೋಪ ಇರೋದಕ್ಕೆ ಹಂಗೆ ಹೇಳಿರೋದು, ಎಲ್ಲ ಸರಿ ಹೋಗ್ತದೆ, ಸಮಾಧಾನ ಮಾಡ್ಕೋ ಅಂತ ಹೇಳ್ತಾನೆ. ಆಗ ಭದ್ರ, ಅಪ್ಪಯ್ಯ ಸುಭಾಷಂಗೆ ಏಟ್ ಬೇಕಾದರೂ ಜವಾಬ್ದಾರಿ ಕೊಡಲಿ, ಬೇಡ ಅನ್ನಕ್ಕಿಲ್ಲ, ಆದರೆ ನನ್ನ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ರು ಅನ್ನೋದನ್ನೇ ಸಹಿಸೋಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ತಾನೆ. ಈ ಕಡೆ ವಿದ್ಯಾ ಅದನ್ನೆಲ್ಲ ನೋಡಿ ಇದನ್ನೆಲ್ಲ ಸರಿ ಮಾಡಬೇಕು ಅಂತ ಅಂದ್ಕೊಂಡು ಸೀದಾ ಈಶ್ವರಿ ಮತ್ತು ಸುಭಾಷ ಚಿತ್ರನ ಹತ್ರ ಹೋಗ್ತಾಳೆ. ಆಗ ಈಶ್ವರಿ ಅವಳು ಬಂದಿದ್ದನ್ನು ನೋಡಿ, ಅವ್ವ ತಾಯಿ ನೀನ್ಯಾಕೆ ಇಲ್ಲಿಗೆ ಬಂದೆ ಅಂತಾಳೆ. ಮೊದ್ಲಾಚೆಗೆ ಹೋಗು ಅಂತಾಳೆ. ಆಗ ವಿದ್ಯಾ, ಅಯ್ಯೋ ಯಾಕಂಗೆ ಮಾತಾಡ್ರಿ, ಒಂದು ನಿಮಿಷ ಇರು ಚಿಕ್ಕತ್ತೆ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತಾಳೆ. ಆಗ ಚಿತ್ರ, ನಮ್ಮ ತವ ಮಾತಾಡೋಕ್ಕೆ ನಿಂಗೆ ಏನು ಇಲ್ಲ ಕಣಂತೆ, ಹೋಗು ಅಂತಾಳೆ. ಆಗ ವಿದ್ಯಾ, ನಿಮ್ಮ ತವ ಮಾತಾಡೋಕ್ಕೆ ಏನೂ ಇಲ್ಲ ಹೌದು, ಆದರೆ ಇಲ್ಲಿ ನಿಂತವನಲ್ಲ ದೊಡ್ಡ ಮನುಷ್ಯ ನಿಮ್ಮ ತಮ್ಮ, ಅವನ ತವ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಈಶ್ವರಿ, ಅವನ ತವ ನಿಂದೇನು ಏನು ಹೇಳಬೇಕಂತೆ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಏನಿಲ್ಲ ಚಿಕ್ಕತ್ತೆ, ನಿಮ್ಮ ಮಗ ಪ್ರಚಾರಕ್ಕೆ ಹೊಂಟವನಲ್ಲ, ಸೀದಾ ಮಾವಯ್ಯನ ತಾವ ಹೋಗಿ ನಾನು ಪ್ರಚಾರಕ್ಕೆ ಬರೋಕ್ಕಿಲ್ಲ ಅಂತ ಹೇಳಬೇಕು ಅಂತಾಳೆ. ಬೇಕಾದರೆ ಕಾರ್ನ ಕ್ರಿಕೆಟ್ ಆಡೋಕ್ಕೋ ಸಿನಿಮಾ ನೋಡೋಕ್ಕೋ ಹೋಯ್ತೀನಿ ಅಂತ ಹೇಳ್ಬೋದು ಅಂತಾಳೆ. ಸರಿ ಅಷ್ಟೇ ಅಲ್ಲ, ಮಾವಯ್ಯ ಇನ್ನೊಮ್ಕಿಂತ ಏನು ಹೇಳಿದ್ರು ಮಾಡೋಕ್ಕಿಲ್ಲ ಅಂತ ಹೇಳಬೇಕು ಅಂತಾಳೆ. ಆಗ ಸುಭಾಷ, ಏ ನಿಂಗೇನು ತಲೆಗಿಲೆ ಕೆಟ್ಟಿದ್ದದ ಹೆಂಗೆ ಅಂತಾನೆ. ಆಗ ವಿದ್ಯಾ ಮಾತಿನ ಮೇಲೆ ಹಿಡ್ತಾ ಇರಲಿ ಅಂತ ಹೇಳ್ತಾಳೆ. ಆಗ ಸುಭಾಷ, ನಾನು ಹಿಂಗೆ ಹೇಳಿದ್ರೆ ದೊಡ್ಡಪ್ಪ ನಾನು ತಪ್ಪು ತಿಳ್ಕೊಳಕ್ಕಿಲ್ವೇ, ನನಗೆ ಜವಾಬ್ದಾರಿ ಇಲ್ಲ ಅಂತ ಅನ್ಕೊಳಕ್ಕಿಲ್ವೇ ಅಂತಾನೆ. ಆಗ ವಿದ್ಯಾ, ಅಬ್ಬಬ್ಬಬ್ಬಬ್ಬ, ಇಷ್ಟು ದಿನ ಇಲ್ದಿರೋ ಜವಾಬ್ದಾರಿ ಈಗ ಬಂದ್ಬಿಡ್ತೆ ಅಂತಾಳೆ ವಿದ್ಯಾ. ಜವಾಬ್ದಾರಿ ಅನ್ನೋದು ಮನಸ್ಸಿಂದ ಬರಬೇಕು, ದುರಾಸೆಯಿಂದಲ್ಲ ಅಂತಾಳೆ. ನಿನ್ನ ಉದ್ದೇಶ ಏನು ಅನ್ನೋದು ನಂಗೆ ಸಂದ ಗೊತ್ತದೆ ಅಂತ ಹೇಳ್ತಾಳೆ. ಸುಮ್ಕೆ ನಾನು ಹೇಳ್ದಂಗೆ ಹೋಗಿ ಹೇಳು ಅಂತಾಳೆ. ಆಗ ಈಶ್ವರಿ, ಏನು ಹೆದರಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಹೆದರಿಸ್ತಾ ಇಲ್ಲ ಚಿಕ್ಕತ್ತೆ, ಎಚ್ಚರಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಈಶ್ವರಿ, ರಾತ್ರಿ ಆಗಿರೋದನ್ನ ನೀನು ಮನಸ್ಸಲ್ಲಿ ಇಟ್ಕೊಂಡು ಈಗ ಮಾತಾಡ್ತಿದೀಯ ಅಂತ ನಂಗೆ ಗೊತ್ತು, ಯಾರ ಮುಂದೆ ಏನು ಮಾತಾಡ್ತಿದ್ಯಾ ಅನ್ನೋ ಭಯ ಭಕ್ತಿ ಮನಸ್ಸಲ್ಲಿರಲಿ ಅಂತಾಳೆ. ನನ್ನ ಮಗಂಗೆ ಆಜ್ಞೆ ಮಾಡೋಕ್ಕೆ ನಿಂಗೆ ಎಷ್ಟೇ ಧೈರ್ಯ ಅಂತಾಳೆ. ಆಗ ವಿದ್ಯಾ, ನನ್ನ ಧೈರ್ಯದ ಬಗ್ಗೆ ನಿಮ್ಮ ಮಗಗೆ ಸಂದ ಗೊತ್ತದೆ, ಅದನ್ನ ಸ್ವಲ್ಪ ತಿಳ್ಕೊಳ್ಳಿ ಅಂತ ಹೇಳ್ತಾಳೆ. ಅಯ್ಯೋ ನಿಮಗೂ ಗೊತ್ತೇ ಇರಬೇಕಲ್ವೇ ಅಂತ ಕೊಂಕ್ ಮಾತಾಡ್ತಾಳೆ. ಆಗ ಚಿತ್ರ, ನೀನು ಹೇಳ್ದಂಗೆ ಕೇಳೋಕ್ಕಿಲ್ಲ ಅಂದರೆ ಏನೇ ಮಾಡ್ತೀಯಾ ಅಂತಾಳೆ. ಆಗ ವಿದ್ಯೆ, ಏನೂ ಇಲ್ಲ ಚಿತ್ರಕ್ಕ, ಮಾವ ಇನ್ನು ಮುಂದೆ ನಿಂತು ರಾತ್ರಿ ನಡೆದಿದ್ದೆಲ್ಲನೂ ಹೇಳ್ತೀನಿ ಅಂತಾಳೆ. ಇದಕ್ಕೆ ಏನು ನ್ಯಾಯ ಕೊಡ್ತೀರಾ ಅಂತ ಕೇಳ್ತೀನಿ, ಆಮೇಲೆ ಏನಾಗ್ತದೆ ಅನ್ನೋದು ನಿಮ್ಮ ಅಂದಾಜಿಗೆ ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಈಶ್ವರಿ, ಬೇಡ ವಿದ್ಯಾ, ಈ ವಿಷಯನ ಮುಂದಕ್ಕಿಟ್ಕೊಂಡು ನಮ್ಮನ್ನ ಹೆದರಿಸ್ತಾ ಶಾಣೆ ದೊಡ್ಡ ತಪ್ಪು ಮಾಡ್ತಾ ಇದೀಯಾ ಅಂತಾಳೆ. ಇಂಥ ಮಗನ ಹೆತ್ತ ಮೇಲೆ ಸರಿ ತಪ್ಪು ಮಾತಾಡೋ ಯೋಗ್ಯತೆ ನಿಮಗಿಲ್ಲ ಚಿಕ್ಕತ್ತೆ ಅಂತಾಳೆ ವಿದ್ಯಾ. ಆಗ ಚಿತ್ರ, ಈಗ ಟೈಮ್ ನಿನ್ನ ಕಡೆ ಅದೇ ಅಂತ ಶಾಣೆ ಮೆರಿಬೇಡ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಏನು ಮಾಡೋದು ಚಿತ್ರಕ್ಕ, ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು, ನಾ ಹೇಳ್ದಂಗೆ ಹೇಳಬೇಕು ಅಷ್ಟೇ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಶಿವರಾಮೇಗೌಡ ಕಾಫಿ ಕುಡಿತಾ ಇರ್ತಾನೆ. ಆಗ ಕ್ವಾಟ್ಲೆಗೆ ಭದ್ರ, ನೋಡ್ದೇನ್ಲ ಕ್ವಾಟ್ಲೆ, ಎಲ್ಲರೂ ಇಲ್ಲಿ ಅಪ್ಪಯ್ಯ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ, ಆ ಸುಭಾಷ ಇನ್ನೂ ಬಂದಿಲ್ಲ ಅಂತ ಹೇಳ್ತಾನೆ. ಕ್ವಾಟ್ಲೆ, ಹೋಗ್ಲಿ ಬಿಡು ಅಂತಮ್ಮ, ಬರ್ತಾನೆ ಅಂತ ಹೇಳ್ತಾನೆ. ಆಗ ಸುಭಾಷ ಅಲ್ಲಿಗೆ ಬರ್ತಾನೆ. ಆಗ ಅವರಪ್ಪ ಗೋವಿಂದ, ಏ ಸುಭಾಷ, ಎಷ್ಟೊತ್ತಲ ಬರೋದು, ಇಲ್ಲಿ ಆಗ್ಲಿಂದ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ, ಬೇರ್ನೆ ಬರೋಕ್ಕಾಗಲ್ವಾ ಅಂತಾನೆ. ಆಗ ಸುಭಾಷ ಬಾಗ್ಲಲ್ಲೇ ನಿಂತ್ಕೊಂಡಿರೋ ವಿದ್ಯಾನೇ ನೋಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ, ಏ ಸುಭಾಷ, ನಿನ್ನೆ ಕೇಳ್ತಾ ಇರೋದು ಮಾತಾಡ್ಲಾ ಅಂತಾರೆ. ಆಗ ಸುಭಾಷ, ಈಗ ಬಂದಿದ್ದೀನಲ್ವೇ, ಅದೇನು ಹೇಳಿ ಅಂತಾನೆ. ಆಗ ಶಿವರಾಮೇಗೌಡ, ಸುಭಾಷ, ಎಲೆಕ್ಷನ್ ವಿಷಯವಾಗಿ ನಿಂಗೊಂದು ಹೊಸಿ ಜವಾಬ್ದಾರಿಗಳನ್ನ ವಹಿಸ್ತಾ ಇದ್ದೀನಿ, ಎಲ್ಲ ಬೂತ್ಗೂ ಹೋಗಿ ಎಲ್ಲ ಮುಖಂಡರನ್ನು ಭೇಟಿಯಾಗಿ ಆಮೇಕೆ ಅಂತ ಎಲ್ಲ ಕೆಲಸಗಳನ್ನ ಹೇಳ್ತಾನೆ, ಎಲ್ಲ ನೀನೇ ಮುಂದೆ ನಿಂತು ನೋಡ್ಕೋಬೇಕು ಅಂತಾನೆ. ಆಗ ಸುಭಾಷ ವಿದ್ಯಾನ ನೋಡ್ತಾನೆ. ಅವಳು ಹೇಳು ಅಂತ ಸನ್ನೆ ಮಾಡ್ತಾಳೆ. ಆಗ ಸುಭಾಷ, ಇಲ್ಲ ದೊಡ್ಡಪ್ಪ, ಇದನ್ನೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಕ್ಕಿಲ್ಲ ಅಂತಾನೆ. ಆಗ ಗೋವಿಂದಲ್ಲೇ, ಏನ್ಲ ಬೊಗಳ್ತಾ ಇದ್ದಿ, ಆಗಕ್ಕಿಲ್ಲ ಅಂದರೆ ಏನ್ಲ ಅರ್ಥ, ಇದಕ್ಕಿಂತ ಗಣಂದಾರಿ ಕೆಲಸ ಏನ್ಲ ಇದ್ದಾತು ನಿಂಗೆ ಅಂತಾನೆ. ಆಗ ಸುಭಾಷ, ನನ್ನ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಟೂರ್ನಮೆಂಟಿಗೆ ಬರ್ತಿದ್ದೀನಿ ಅಂತ ಹೇಳಿವ್ನಿ, ಆಮೇಲೆ ಅವರಿಗೆ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿವ್ನಿ, ಅದಕ್ಕೆ ನಂಗೆ ಇದು ಯಾವುದು ಮಾಡೋಕ್ಕಾಗಕ್ಕಿಲ್ಲ ಅಂತಾನೆ. ಆಗ ಭದ್ರೇಗೌಡ ಕೋಪದಲ್ಲಿ, ನೋಡ್ಲಾ ನೋಡ್ಲಾ ಅವನ್ನ ಅಪ್ಪನ ಮುಂದೆ ಹೆಂಗೆ ಮಾತಾಡ್ತಾವನೆ ಅಂತ ಹೇಳ್ತಿರ್ತಾನೆ. ಆಗ ಅಜ್ಜಿಲೇ, ಸುಭಾಷ, ಏನ್ಲ ಹೇಳ್ತಿರೋದು ನೀನು, ಎಲೆಕ್ಷನ್ಗಿಂತಲೂ ನಿಂಗೆ ಅದೇ ಮುಖ್ಯ ಆಗುತ್ತೆ, ನಿಮ್ಮ ದೊಡ್ಡಪ್ಪನ ಮುಂದೆ ನಿಂತ್ಕೊಂಡು ಹಿಂಗೆ ಮಾತಾಡೋಕ್ಕೆ ನಿಂಗೆ ದೇಟ್ಲ ಧೈರ್ಯ ಅಂತ ಕೇಳ್ತಾಳೆ. ಆಗ ಗೋವಿಂದ, ಲೇ ನಿಂಗೇನಾದರೂ ತಲೆಗಿಲ್ಲ ಕೆಟ್ಟೈತೇನ್ಲಾ, ಅಣ್ಣ ಹೇಳ್ತಿರೋದೇನು ನೀನು ಮಾತಾಡ್ತಿರೋದೇನು, ಸುಮ್ಕೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡು ಅಂತ ಹೇಳ್ತಾನೆ. ಆಗ ತಿರ್ಗಾ ಸುಭಾಷ ವಿದ್ಯಾನ ನೋಡ್ತಾನೆ. ವಿದ್ಯಾ ಸನ್ನೆ ಮಾಡ್ತಾಳೆ ಹೇಳು ಅಂತ. ಆಗ ಸುಭಾಷ, ಇಲ್ಲಪ್ಪ ನಂಗೆ ಇದ್ಯಾವುದು ಮಾಡೋಕ್ಕಾಗಕ್ಕಿಲ್ಲ ಅಂತಾನೆ. ಆಗ ಗೋವಿಂದ, ತಿರ್ಗಾ ಅದನ್ನೇ ಹೇಳ್ತಾ ಇದೀಯಾ ಅಂತ ಅವ್ನು ನೋಡ್ಯಕ್ಕೆ ಹೋಗ್ತಾನೆ. ಆಗ ಶಿವರಾಮೇಗೌಡ ಗೋವಿಂದ ಅಂತ ತಡಿತಾನೆ. ಮತ್ತು ನೋಡೋಣ, ನಾವಿಲ್ಲಿ ಮುಖ್ಯವಾದ ವಿಷಯ ಹೇಳ್ತಿದ್ರೆ ಅವ್ನು ಏನು ಮಾತಾಡ್ತಾವ್ ನೋಡು ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ ಎದ್ದು ನಿಂತ್ಕೊಂಡು, ಗೋವಿಂದ ಹೋಗ್ಲಿ ಬಿಡ್ಲಾ, ಅವನಿನ್ನೂ ಚಿಕ್ಕ ಹುಡುಗ, ವಯಸ್ಸಿಗೆ ಮೀರಿ ಜವಾಬ್ದಾರಿ ನೀಡಿದ್ರೆ ಅವನೇನ್ಲ ಮಾಡೋನು, ಅದೆಲ್ಲ ಹೋಗ್ಬೇಕು ಅಂತಿದ್ದಾನಲ್ಲ ಹೋಗ್ಲಿ ಬಿಡು ಅಂತಾನೆ. ಆಗ ಗೋವಿಂದ, ಅದು ಹಂಗಲ್ಲಣ್ಣ ಅಂತ, ಹಿಂಗಾದ್ರೆ ಇಲ್ಲಿ ಕೆಲಸ ಅಂತಾನೆ. ಆಗ ಶಿವರಾಮೇಗೌಡ ಭದ್ರನ್ ಕಡೆ ನೋಡ್ತಾನೆ. ಭದ್ರ ಖುಷಿಯಾಗಿರ್ತಾನೆ. ಆಗ ಶಿವರಾಮೇಗೌಡ, ಯಾರನ್ನು ನಂಬೋದು ಬೇಡ, ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ಇಂಥ ನಂಬಿಕಸ್ಥ ಕೆಲಸ ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರಲ್ಲಿ ತುಂಬ ಜನ ಅವರೇ. ಮೋನ ಒಸಿ ಖರ್ಚಿಗನ ಬೇಕು ಕೊಡು ನಡಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಶಿವರಾಮೇಗೌಡ ಹೊರಗೆ ಬಂದ ಮೇಲೆ ಭದ್ರೇಗೌಡ ಅವನ ಹತ್ರ ಬಂದು, ಅಪ್ಪಯ್ಯ ಎಲ್ಲ ಕೆಲಸನೂ ನಾನು ಮಾಡ್ತೀನಿ, ನೀನು ಸ್ಟೇಜ್ ಮೇಲೆ ಬಂದ್ಕಿಟ ಬರೀ ಭಾಷಣ ಮಾಡೋದು, ಗಾಡೀಲಿ ಕುತ್ಕೊಂಡು ಕೈ ಬೀಸ್ಕೊಂಡು ಹೋಗೋದು ಇಷ್ಟೇ ಮಾಡು, ಎಲ್ಲ ಜವಾಬ್ದಾರಿ ನಾನು ತಗೊತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಶಿವರಾಮೇಗೌಡ, ಏ ಗೋವಿಂದ, ನಮ್ಮ ಕಡೆ ನಂಬಿಕೆ ಇರೋ ಜನಗಳು ಭಾರಿ ಜನಗಳಿದ್ದಾರೆ, ನಂಬಿಕೆ ಇಟ್ಟು ಮಾಡೋ ಅಂಥವ್ರು. ಸುಳ್ಳು ಹೇಳೋರು, ಮೋಸ ಮಾಡೋರು ನಮಗೇನು ಬೆಂಬಲ ನೀಡೋದು ಬೇಕಾಗಿಲ್ಲ ಅಂತ, ಅಂಥವ್ರಿಂದ ನಾನು ಗೆದ್ದರೆ ಆ ಗೆಲುವೇ ನಂಗೆ ಬೇಡ ಅಂತ ಹೇಳಿ ಹೊರಡ್ತಾನೆ. ಆಗ ಗೋವಿಂದ ಇರು ಅಂತ ಸನ್ನೆ ಮಾಡಿ ಕಾರ್ ಹತ್ಕೊಂಡು ಹೋಗ್ತಾನೆ. ಆಗ ಭದ್ರೇಗೌಡ, ನೋಡ್ದೇನ್ಲ ಕ್ವಾಟ್ಲೆ, ಅಪ್ಪಯ್ಯ ಹೆಂಗೆ ಎದೆಗೊದ್ದಂಗೆ ಮಾತಾಡ್ಬಿಟ್ರು, ನಾನು ನಂಬಿಕೆ ದ್ರೋಹಿ ಅಂದ್ಬಿಟ್ರಲ್ಲ ಅಂತ ಅಳ್ತಾ ಇರ್ತಾನೆ. ಈ ಕಡೆ ಕ್ವಾಟ್ಲೆ ಸಮಾಧಾನ ಮಾಡ್ತಾ ಇರ್ತಾನೆ. ಈ ಕಡೆ ಒಳಗಡೆ ಅಜ್ಜಿ ಸುಭಾಷಂಗೆ, ಓಯ್ ಬಾರ್ಲಾ ಇಲ್ಲಿ ಅಂತ ಕರೆದು ಸುಭಾಷನ್ ಕೆನ್ನೆಗೆ ಹೊಡಿತಾಳೆ. ನಮ್ಮ ವಂಶದಲ್ಲಿ ಅದು ಹೆಂಗೆ ಹುಟ್ಬಿಟ್ಲ ನೀನು, ಎರಡು ಕತ್ತೆ ಅಷ್ಟು ವಯಸ್ಸಾಗಿದೆ ಆದರೂ ಆಡಕ್ಕೆ ಹೋಗ್ಬೇಕು ಅಂತ ಇದೆಯಾ, ಜವಾಬ್ದಾರಿ ತಗೋಬೇಕಾಗಿರೋ ವಯಸ್ಸು ನಿಂದು. ಅಲ್ಲ ಕಣ್ಲಾ, ನಿಮ್ಮ ಅಪ್ಪಯ್ಯನೂ ಒಂದಿನ ನಿಮ್ಮ ದೊಡ್ಡಪ್ಪನ ಮುಂದೆ ಹಿಂಗೆ ನಿಂತ್ಕೊಂಡು ಮಾತಾಡಿಲ್ಲ ಅಂಥದ್ರಲ್ಲಿ ಅವ್ನು ಹೇಳಿದ್ದಕ್ಕೆ ನೀನು ಆಗಕ್ಕಿಲ್ಲ ಅಂತ ಜವಾಬ್ ಕೊಟ್ಟಿಯಾ ಅಂತಾಳೆ. ಆಗ ಅಜ್ಜಿ ಮತ್ತೆ ಹೊಡೆಯೋಕೆ ಹೋಗ್ತಾರೆ. ಆಗ ಈಶ್ವರಿ ಅತ್ತೆ ಅಂತ ಕೂಗ್ತಾಳೆ. ಮುಚ್ಚೆ ಬಾಯಿ ನೀನು ಅಂತಾಳೆ ಅಜ್ಜಿ. ಆಗ ಈಶ್ವರಿ ಹೊಡೆದು ಸಾಯಿಸ್ಬಿಡ್ಬೇಕು ಅಂತ ಮಾಡಿದ್ದೀರಾ ಅಂತಾಳೆ. ಆಗ ಅಜ್ಜಿ ಒಂದು ತಿಳ್ಕೊಂಬಿಡು, ಈಗೇನೋ ಕೋಪದಲ್ಲಿ ಅಪ್ಪ ಮಗ ದೂರ ಆಗೋರೆ, ಅದಕ್ಕೆ ಎಲ್ಲದಕ್ಕೂ ನಿನ್ನ ಹೆಸರು ಹೇಳೋನೆ, ಇರೋ ಸಮಸ್ಯೆ ಸರಿ ಹೋಗ್ಲಿ, ಆಮ್ಯಾಕೆ ನನ್ನ ಮಗ ನೀನು ತಿರುಗು ನೋಡೋದಿಲ್ಲ ಅಂತಾಳೆ ಅಜ್ಜಿ. ಈಶ್ವರಿಗೆ ಅಜ್ಜಿ ಅವಳನ್ನ ನೀನೇ ಹಾಳು ಮಾಡಿದೀಯ ಅಂತ ಬೈತಾ ಇರ್ತಾಳೆ. ಈ ಕಡೆ ಅವರೆಲ್ಲ ಹೋದ್ಮೇಲೆ ಈಶ್ವರಿ ಸಾವಿತ್ರಿ ಎಲ್ಲ ಕೂಡಿ ಏನಾದರೂ ಬಾಯಿ ಮುಚ್ಕೊಂಡಿರ್ಬೇಕು, ಅವಳ ಸೊಕ್ಕನ್ನ ಮುರಿಯೋದನ್ನ ನೋಡಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ.